ನಮ್ಮ ದೇವಿ, ನಮ್ಮ ಧರ್ಮ ಶಿಷ್ಟರನ್ನ ರಕ್ಷಣೆ ಮಾಡುವಂಥದ್ದು, ದುಷ್ಟರನ್ನ ಸಂಹಾರ ಮಾಡುವಂಥದ್ದು. ಸಮಯ ಸಮಯ ಬಂದಾಗ ನಮ್ಮ ಎಲ್ಲಾ ದೇವರುಗಳು ಖಡ್ಗವನ್ನು ಹೊರಗೆ ತೆಗೆದೇ ಬಿಟ್ಟಾರ. ಯಾರು ಬರೀ ಹಿಂಗೆ ಇಟ್ಕೊಂಡು ಕೂತಿಲ್ಲ, ತಗಡನ ಜಾಡ್ಸೇ ಬಿಟ್ಟಾರ. ಅದಕ್ಕ ನಮ್ಮ ತಾಳ್ಮೆಯನ್ನ ನೀವು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ. ನಿಮಗೆ ಇರುವುದಕ್ಕೆ ನಾವೇನು ತೊಂದರೆ ಮಾಡಿಲ್ಲ. ಹಾಗಾದ್ರೆ ನಿಮ್ಮ ಗಣಪತಿ, ನಿಮ್ಮ ಫ್ಲೆಕ್ಸ್ ಬೋರ್ಡ್ ನಿಮ್ಮ ಮಸೀದಿ ಮುಂದೆ ಹಚ್ಚಿದ್ರೆ ಏನು ಬ್ಯಾನೆ ಆಗ್ತೈತಪ್ಪ? ಏನಾರ ನುಸ್ತೈತೆ ನೀ ಕಟ ಕಟ ಕಟ. ನೀವೆಲ್ಲ ಕಡೆ ಬೋರ್ಡ್ ಹಚ್ಲಾಕತ್ತೀರಿ, ಪರ್ಮಿಷನ್ ಕೊಟ್ಟಿದ್ರ ಪೊಲೀಸರು ನಿಮ್ಗೆ? I love ಅಂತ ಹೇಳಿ ಬರ್ದಾರಲ್ಲ, ಯಾರು ದೇವ್ರಿಗೆ ಲವ್ ಮಾಡ್ತಾರ? ನಾವು I love Shiva ಅಂತೀವ ನಾವು. ದೇವ್ರ, ಆ ದೇವ್ರನ್ನ ಪ್ರೀತಿ ಭಕ್ತಿಯಿಂದ ಪಾದ ಪೂಜೆ ಮಾಡಿ ಆ ಪಾದದ ನೀರು ಕುಡಿಯುವಂಥ ಧರ್ಮ ನಮ್ಮದು ಸನಾತನ ಧರ್ಮ. ನಮ್ಮ ಧರ್ಮದಲ್ಲಿ ತಂದೆ ತಾಯಿಗಳೇ ದೇವರ ಹೇಳುವಂತ ಧರ್ಮ ಸನಾತನ ಧರ್ಮ. ತಾಯಿಯಲ್ಲಿ ಹೆಣ್ಣಿನಲ್ಲಿ ದೇವಿ ಅವತಾರವನ್ನ ನೋಡ್ಬೇಕನ್ನುವಂಥ ಧರ್ಮ ನಮ್ಮ ಧರ್ಮ. ಹೆಣ್ಣು ಮಕ್ಕಳನ್ನು ಉಪಭೋಗದ ವಸ್ತು ಅಂತ ತಿಳ್ಕೋದಿಲ್ಲ ನಮ್ಮ ಧರ್ಮ. ತನ್ನ ಸ್ವಂತ ಮಗಳನ್ನ, ಸ್ವಂತ ತಂಗಿಯನ್ನು ಲಗ್ನ ಆಗುವಂತ ಅಯೋಗ್ಯ ಧರ್ಮ ಧರ್ಮ. ಕೆಲವು ಮಂದಿ ಸ್ವಾಮಿಗಳಿಗೂ ಹರಿಬಿಟ್ಟವು. ಒಬ್ಬ ಹೇಳದಲ್ಲಿ ಬೆಳಗಾವ್ದಾಗ ಒಬ್ಬ ಸ್ವಾಮಿ, ಗೋಮಾತೆಯನ್ನೇ ಏಕೆ ಪೂಜಿಸಬೇಕು, ಗೋಮಾತೆಯ ಸಗಣಿಯಿಂದ ಆದಂಥ ವಿಭೂತಿಯನ್ನೇ ಯಾಕೆ ಧರಿಸಬೇಕು? ನಾಂದೇ ಬಿಡುವಪ್ಪ, ಗೋಮಾತೆ ಸಗಣಿ ಬೇಡ ಅಂದ್ರ ಹಂದಿ ನಾಯಿ ಹಚ್ಕೊಂಡು ಅಡ್ಡಾಡು ಇಲ್ಲ, ಹೌದಲ್ಲ? ಗೋಮಾತೆ ಬಗ್ಗೆ ಚರ್ಚೆ ಮಾಡ್ತಾರೆ, ಸನಾತನ ಧರ್ಮದ ಸಂಸ್ಕೃತಿ ಬಗ್ಗೆ ಮಾಡ್ತಾರೆ. ಒಬ್ಬ ಸ್ವಾಮಿ ಇನ್ನೊಬ್ಬ ಸ್ವಾಮಿ ಹೇಳ್ತಾನ, ಇಸ್ಲಾಂ ಲಿಂಗಾಯತರು ಒಂದೇ ಸಮಾನವಾದಂತ ಅಂಶಗಳಿವೆ. ಎಲ್ಲಿತ್ತಪ್ಪ ಏನಾರ ಸ್ವಂತ ಮಗಳನ್ನ ಲಿಂಗಾಯತರು ಹಾಕ್ತಾರ ಯಾರು? ಏನ್ ದನ ಕಡಿತಾರೆ ಲಿಂಗಾಯತರು? ಎದ್ರಾಗ ಸಮಾನತೆ ಇದೆ. ಯಾವುದು ಶಾಂತಿ ಧರ್ಮ ಅಂತ ಹೇಳ್ತಾರಲ್ಲ, ಈ ಜಗತ್ನಾಗ ಬಾಂಬ್ ಹಾಕೋರು ಯಾರು? ಶಾಂತಿ ದೂತರು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರಲ್ಲ ಮೊನ್ನೆ, ಇಸ್ಲಾಂ ಅಂದ್ರೆ ಶಾಂತಿ. ಮದ್ದೂರ್ದಾಗ ಯಾರು ಕಲ್ಲು ಹೋಗದವ್ರು? ಈ ಸಿದ್ದರಾಮಯ್ಯ ಸಾಹೇಬ್ರ ಏನ್ ಹಿಂದೂಗಳು ಹೋಗದಾರ? ಪಾಪ ದಲಿತರು ಆ ಮದ್ದೂರಿನ ಮಸೀದಿ ಮುಂದೆ ತೀರ್ಕೊಂಡಾಗ ತಮಟೆ ಬಾರ್ಸೋತ್ ಹೋಗ್ತಾರಲ್ಲ, ಅದು ನಿರ್ಬಂಧ ಅಲ್ಲಿ. 4% ಅದಾರ ಮದ್ದೂರ್ನಾಗ, ನಾಳೆ 40 ಆದ್ರೆ ಕೇಳ್ತಾರ ಅವರು. ನೀವೆಲ್ಲ ಜಾಗೃತಿ ಆಗ್ಬೇಕು. ನೀವೇನ್ ಮಾಡ್ರಿ, 2 ಆಗಣನೇ ಆಪರೇಷನ್ ಮಾಡ್ಕೊಟ್ಬಿಡ್ರಿ. ಅವ್ರು 5 ಲಗ್ನ ಆಗ್ತಾರೆ, 25 ಹಡಿತಾರೆ.
ಆ ರೇಷನ್ ಅಂಗಡಿ ಮುಂದೆ ನೋಡ್ರಿ ನೀವು, ಎರಡೆರಡು ಚೀಲ ಆಟೋ ರಿಕ್ಷಾದಾಗ ಹಾಕೊಂಡು ಹೋಗ್ತಾರ. ನೀವು ಹಿಂದೂಗಳು ಒಂದು ಚೀಲ ಹಾಕೊಂಡು ಬರ್ತೀರ ಒಂದು 10 ಕಿಲೋ, ಹೌದಿಲ್ಲ? ಅದಕ್ಕೆ ನೀವು 2ರಿಂದ 3, 3ರಿಂದ 4ಕ್ಕೆ ಬರ್ರಿ, ನಮ್ಮ ಸಂಖ್ಯೆ ಹೆಚ್ಚು ಮಾಡ್ರಿ, ಅದ್ರಾಗ ಒಬ್ಬ ಶಿವಾಜಿನ ಮಾಡ್ರಿ. ಎಲ್ಲಾರ ಮನೆ ಒಬ್ಬ ಶಿವಾಜಿ ಆಗ್ಬೇಕು. ಮಗ್ಗಲ ಮನ್ಯಾಗ ಶಿವಾಜಿ ಆಗ್ಲಿ, ನನ್ನ ಮಗ ಮಾತ್ರ ಬ್ಯಾರಿಸ್ಟರ್ ಆಗ್ಬೇಕನ್ನೋಂಥ ನಾಲಾಯಕ ನಾವು ಕೆಲವು ಮಂದಿ ಏನದಾರಲ್ಲ, ಹಿಂದೂಗಳ ಪರವಾಗಿ ಇವತ್ತು ಹೋರಾಟ ಮಾಡೋರು ಹಿಂದುಳಿದವರು, ದಲಿತರು, ವಾಲ್ಮೀಕಿ ಸಮಾಜದವರು, ಪಾಪ ಎಲ್ಲ ನಮ್ಮ ಸಲ ಪ್ರಾಣ ಕೊಡ್ತಾರ, ಬಡತನದೊಳಗೆ ಹೋರಾಟ ಮಾಡ್ತಾರ. ಅವ್ರ ರಕ್ಷಣೆ ಮಾಡೋದು ನಮ್ಮ ಕೆಲಸದೆ. ಯಾವುದೇ ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ, ತೊಂದರೆಗೆ ಬಿದ್ದಾಗ ನಮ್ಮ ವಕೀಲರಿಗೆ ಸಹಿತ ನಾವು ಇದು ಮಾಡಿ ಫ್ರೀಯಾಗಿ ಅವ್ರನ್ನ ಇದು ಮಾಡ್ರಿ, ಅವರಿಗೆ ಹೋಗಿ ಜೈಲಿಗೆ ಹೋಗಿ ಅವ್ರಿಗೆ ಊಟ ಕೊಟ್ಟು ಬರ್ರಿ, ಧೈರ್ಯ ತುಂಬ್ರಿ. ಯಾಕಂದ್ರೆ ಹಿಂದೂ ಕಾರ್ಯಕರ್ತರನ್ನ ರಕ್ಷಣೆ ಮಾಡೋದು ನಮ್ಮ ಕೆಲಸದೆ. ನಾ ಹೇಳ್ತೀನಿ, ಪೊಲೀಸರಿಗೂ ವಿನಂತಿ ಮಾಡ್ಕೋತೀನಿ, ನೀವು ಅರೆಸ್ಟ್ ಮಾಡಬೇಕು, ನಿಮ್ಮ ಮಂತ್ರಿ ಹೇಳ್ಯಾನ, CM office phone ಬಂದೈತಿ, ನಮ್ಗೇನು ಗೊತ್ತಿಲ್ಲಾರ್ದಂಥ ಗೃಹ ಮಂತ್ರಿಯಿಂದ ಫೋನ್ ಬಂದದ. ನಮ್ಮ ಗೃಹ ಮಂತ್ರಿ ಏನೂ ಗೊತ್ತಿರೋದಿಲ್ಲ ಪಾಪ. ಏನು ಹೌದಾ ಗೊತ್ತಿಲ್ಲ, ನಾ ಎಲ್ಲ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ತಿಳಿಸ್ತೀನಿ, ಇಲ್ಲಾಂದ್ರೆ ನನ್ನ ಗಮನಕ್ಕೆ ಬಂದಿಲ್ಲ, ಇಲ್ಕಂದ್ರೆ ಅದೇನು ಸಣ್ಣ ಪುಟ್ಟ ಘಟನೆ, ಏನೂ ಚಿಂತನೆ ಮಾಡೋ ಅವಶ್ಯಕತೆ. ಇಂಥ ಗೃಹ ಮಂತ್ರಿ, ನಮ್ಮವರು ಗೃಹ ಮಂತ್ರಿಗಳಿದ್ರು, ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಆ DJ KG ಹಳ್ಳಿಯೊಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಲಕ್ ಬಂದಿದ್ರಲ್ಲ, ನಾ ಏನಾರೇ ಗೃಹ ಮಂತ್ರಿ ಇದ್ರೆ ಶೂಟ್ ಅಟ್ ಸೈಟ್, ಒಂದು ಪನ್ನಾಸ್ ಬುಲೆಟ್. ಪೊಲೀಸ್ ಸ್ಟೇಷನ್ ಸಮೀಪ ಅಂದ್ರೆ ಫೈರಿಂಗ್. ಹುಬ್ಬಳ್ಯಾಗಾಯ್ತು. ಪೊಲೀಸರ ಜೀಪ್ ಮ್ಯಾಗ ನಿಂತು ಒಬ್ಬ ಮೌಲ್ವಿ ಭಾಷಣ ಮಾಡ್ತಾನೆ. ಇವತ್ತು ಅವ್ರ ಕೇಸ್ ಎಲ್ಲ ವಾಪಸ್ ತಗೊಂಡಾರ, ಎಲ್ಲ ಕೇಸು ವಾಪಸ್ ತಗೊಂಡಾರ. ಎಷ್ಟು ಕೆಟ್ಟ ಪರಿಸ್ಥಿತಿ ಪೊಲೀಸರದೈತಂದ್ರ, ಪೊಲೀಸ್ ರಿಪೋರ್ಟ್ ಹಾಕ್ಯಾರ ಏನಂತೇಳಿ, ಈ ರೀತಿ ನಾವು ಬಿಡುಗಡೆ ಮಾಡಿಬಿಟ್ರೆ ಪೊಲೀಸ್ ನೈತಿಕ ಬಲ ಕುಗ್ಗತೈತೆ ಅಂತೇಳಿ ರಿಪೋರ್ಟ್ ಮಾಡಿದ್ರು ಸಹಿತ ಅದನ್ನು ಓವರ್ಲುಕ್ ಮಾಡಿ. ಮೊನ್ನೆ RCB ಒಳಗೆ ಆಯ್ತಲ್ಲ, 12 ಮಂದಿ, 11, 12 ಮಂದಿ, 11 ಮಂದಿ ಯಾರಿಂದ ಸತ್ರು? ಪಾಪ ಪೊಲೀಸ್ ಆಫೀಸರ್ ಸಸ್ಪೆಂಡ್, ಸಂಬಂಧ ಇಲ್ಲ ಪೊಲೀಸ್ ಇಲಾಖೆ ಮೊದಲೇ ಹೇಳೈತೆ, ಗೃಹ ಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ. ಒಂದು ಕಡೆ ಹಿಂದೂಗಳ ಮೇಲೆ ದೌರ್ಜನ್ಯ ಪ್ರಾರಂಭ ಆಗಿದೆ. ನಾವೇನ್ ಪಾಕಿಸ್ತಾನದಾಗಿದ್ದೀವೋ ಕರ್ನಾಟಕದಾಗಿದ್ದೀವೋ ಅಂತ ಒಂದು ವಾತಾವರಣ ಸೃಷ್ಟಿಯಾಗಿದ್ರಿಂದಲೇ ಎಲ್ಲಿಯೂ ನನ್ನ ಅಸ್ತಿತ್ವ ಇಲ್ಲಾರದಲ್ಲಿ ಸಹ ತುಮಕೂರು, ಸಿರಾ, ಮದ್ದೂರು, ಈ ಮತ್ತೆ ನಾಳೆ ಮತ್ತೆ 2 ದಿವಸ ಮೈಸೂರು ಹೋಗ್ತಾ ಇದ್ದೀನಿ. ನಾನು ಹಿಂದೆ ಏನೂ ಇಲ್ಲ, ನಾವು ಒಂಟಿ ಒಂಟಿ ಸಲಗ, ಬರೇ ನಾನು ಹಿಂದಿರುವುದು ಭಗವಾ ಕೇಸರಿ. ಅದಕ್ಕೆ ಈ ಜನ ರೊಕ್ಕ ಇವತ್ತಿಲ್ಲೆಲ್ಲ ಸೇರಿದವರು ಈ ಕಾರ್ಯಕ್ರಮಕ್ಕೆ ಎಷ್ಟು ಮಂದಿ ಬಂದಿರೋ ಗೊತ್ತಿಲ್ಲ ನನಗ. ಆದ್ರೆ ನೀವು ಬಂದಿದ್ದೆಲ್ಲ ಸನಾತನ ಹಿಂದೂ ಧರ್ಮ ರಕ್ಷಣೆಗಾಗಿ ನೀವು ಬಂದಿರೋ ಬಂಧುಗಳೇ. ನಾವು ನಮ್ಮ ಧರ್ಮ ಉಳಿಬೇಕು, ನಮ್ಮ ದೇಶ ಉಳಿಬೇಕು. ಅದಕ್ಕೆ ಹೇಳಿದ್ರೆ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಅವ್ರ ಮಾತು ಎಷ್ಟು ಸತ್ಯ ಇದೆ ಅಂತ ತಿಳ್ಕೊರಿ. ಇಸ್ಲಾಮದಲ್ಲಿ ಸಹೋದರತ್ವ ಇಲ್ಲ, ಅವ್ರು ಹಿಂದೂಗಳನ್ನ ಕಾಫಿರ್ ತಿಳ್ಕೊತಾರೆ. ನೀವು ತಿಳ್ಕೊಂಡಿರಿ ಹಮ್ ತುಮ್ ಬಾಯಿ ಬಾಯಿ, ಏನ್ ಬಾಯಿ ಇಲ್ಲ, ಬಾಯಿ ಬಾಯಿ, ಹಿಂದೂ ಹಿಂದೂ ಬಾಯಿ ಬಾಯಿ. ಅವ್ರೆಂದೂ ನಿಮ್ಮ ಬಾಯಿ ಬಾಯಿ ಆಗುದಿಲ್ಲ. ಇದು ಯಾರು ಹೇಳ್ಯಾರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. ಅಷ್ಟೇ ಅಲ್ಲ, ಅವರ ಬಳಿ ದೇಶ ಪ್ರೇಮ ಇರುವುದಿಲ್ಲ, ದೇಶಕ್ಕೆ ನಿಷ್ಠೆ ಇರುವುದಿಲ್ಲ ಅನ್ನುವಂಥ ಮಾತನ್ನು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ. ಎಷ್ಟು ಸತ್ಯ ಐತಿ ಮಾತು. ಪ್ಯಾಲೇಸ್ ಸಂದರ್ಭ ಯಾಕೆ ಹಾರಿಸ್ತೀರಪ್ಪ ಮಕ್ಕಳೇ? ಈ ದೇಶದ ಅನ್ನ ತಿಂತೀರಿ, ನೀರು ಕುಡಿತೀರಿ, ಇದರದೇ ಗಾಳಿ ಕುಡಿತೀರಿ. ಇದನ್ನೇ ನಾನು ಪ್ರಶ್ನೆ ಪಾಕಿಸ್ತಾನ ಧ್ವಜ ಏನೋ ಜಿಂದಾಬಾದ್ ಅಂತ ವಿಧಾನಸಭೆ ಚರ್ಚೆ ಆಗುವಾಗ ಅವ್ರಿಗೆ ಹೇಳಿದೆ ನಾನು, ಈ ನನ್ನ ಮಕ್ಕಳು ತಾಯಿಗಂಡ ನನ್ನ ಮಕ್ಕಳು ಈ ದೇಶದ ಅನ್ನ ತಿಂದು ಅವಾಗ ದುರ್ದೈವ ಅಂದ್ರೆ ನೋಡ್ರಿ, ಅವ್ರಿಗಿಂತ ನಮ್ಮ ಹಿಂದೂಗಳು ಒಂದಿಷ್ಟು ಚೂಟಿಯ ಹಿಂದೂಗಳು ತದಾರ. ಒಬ್ಬ MLA ಎದ್ದಿದ್ಕೊಂಡು ನನಗೆ ಅಬ್ಜೆಕ್ಷನ್ ಮಾಡಿದ ಸ್ಪೀಕರ್ಗೆ ಏನಂತೇಳಿ, ಏನ್ ಅಧ್ಯಕ್ಷರೇ Yatnal ಇಂಥ ಶಬ್ದಗಳನ್ನ ಇಲ್ಲಿ ಉಪಯೋಗ ಮಾಡ್ಲಕತ್ತಾನ, ಅದಕ್ಕೆ ನೀವು ಅವಕಾಶ ಕೊಡಬಾರ್ದು ಅಂದಾಗ ಪಾಪ ಸ್ಪೀಕರ್ ಮುಸ್ಲಿಂ ಇದ್ರು ಸಹಿತ ಒಂದು ಮಾತು ಹೇಳಿದ್ರು, Yatnal ಅವರು ದೇಶದ್ರೋಹಿ ಮಾಡಿದಂಥವ್ರ ಬಗ್ಗೆ ಯಾವ ಶಬ್ದದಿಂದ ಬೈದಿದ್ರು ನಾನು ಅನುಮತಿ ಕೊಟ್ಟಿದ್ದೇನೆ. ಇಂಥವ್ರನ್ನ ನಾವು ದೇಶಭಕ್ತರು ಕರಿತೀವಿ. ಯಾರು ನಮ್ಮ ರಾಷ್ಟ್ರಪತಿ ಇದ್ರಲ್ಲ APJ Kalam ಅಂಥವ್ರು ದೇಶಭಕ್ತರು ಬಂಧುಗಳೇ. ಅದಕ್ಕೆ ನವರಾತ್ರಿದ ಪವಿತ್ರವಾದಂಥ 9 ದಿವಸ ದೇವಿಯ 9 ಸ್ವರೂಪಗಳಿಂದ ನಾವು ಪೂಜೆಯನ್ನು ಮಾಡ್ತೀವಿ, ಒಂದೊಂದು ದಿವಸ ಒಂದೊಂದು ಅವತಾರದಲ್ಲಿ.